ಕನ್ನಡ ಪದಗಳಿಗೆ ಜಗತ್ತಿನ ಯಾವುದೇ ಭಾಷೆಯ ಪದಗಳಿಗೆ ನಿಲುಕದಂತಹ ಮಹಾನ್ ಚೇತನ ಬೆಳಕು ಅಂದರೆ ಅದು ನಮ್ಮ ಹೆಮ್ಮೆಯ ಡಾಕ್ಟರ್ ಬಾಬಾರ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಅವರ ಅರವತ್ತೆಂಟನೆಯ ಪರಿನಿರ್ವಾಣದ ಈ ದಿನವನ್ನ ನಾವು ಮೀನಭತ್ತಿ ಹಚ್ಚುವುದರ ಮುಖಾಂತರ ಮತ್ತು ಅವರಿಗೆ ಮಾಲಾರ್ಪಣೆಯನ್ನ ಮಾಡಿ ಹೃದಯ ಒಂದು ದೀಪ ನಮನವನ್ನ ನಾವು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರತಿಮೆಯಲ್ಲಿ ಕಾಣುವುದರ ಬದಲಾಗಿ ಅವರನ್ನ ನಾವು ಪುಸ್ತಕದಲ್ಲಿ ಕಾಣಬೇಕು ನಾವು ಯಾಕಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಕತ್ತಿಯನ್ನ ಇಳಿದು ಈ ದೇಶ ಈ ದೇಶದಲ್ಲಿ ಅವರು ಸಾರಿದು ಜ್ಞಾನದ ಕತ್ತಿಯಿಂದ ಹೆಣ್ಣಿನ ಕತ್ತಿಯಿಂದ ಈ ದೇಶದ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ ಆಯ್ತು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ಮಾತನ್ನ ಹೇಳ್ತಾರ ನನಗ ಜೈಕಾರ ಹಾಕುವುದರ ಬದಲಾಗಿ ನಾನು ಹಾಕಿದ್ದೆ ಜನ ರಾಜ್ಯಾಧ್ಯಕ್ಷರು ಸಂಸ್ಥಾಪಕರಾದಂಥ ಸುರೇಶ್ ಖಾನಾಪುರದೂ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ ಜೈ ವಿಧುಗಳೇ ಈ ಒಂದು ಕರಾಳ ದಿನ ನಮ್ಮ ದೇಶರ ಐವತ್ತಾರನೇ ಇಸ್ವಿಯಲ್ಲಿ ಅದು ಡಿಸೆಂಬರ್ ಆರರಂದು ಇಡೀ ದೇಶವೇ ಒಂದು ಮೌನಾರ್ಚಣೆ ಹಾಗೂ ಒಬ್ಬ ಭಗವಂತನನ್ನು ಕಳ್ಕೊಂಡ್ವಿ ಅನ್ನೋ ಶೋಕದಲ್ಲಿತ್ತು ಇವತ್ತಿಗೆ ಅದು ಅರವತ್ತೆಂಟು ವರ್ಷಗಳ ಒಂದು ನೆನಪು ಹಾಗಾಗಿ ಅಷ್ಟು ವಿಷಯಗಳದಾವೆ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳಲಿಕ್ಕೆ ಹೋದರೆ ವಾರಗಳೆಲ್ಲ ವರ್ಷಗಳ ಕಳೆದರೂ ಮುಗಿಯೋದ ಅಧ್ಯಾಯ ಆದರೆ ಇವತ್ತು ಅವರು